ಕರಾವಳಿ ಕರ್ನಾಟಕದ ನಾಡಿಮಿಡಿತ ನಮ್ಮ tv ನೋಡ್ತಿರುವಂತಹ ಪ್ರತಿಯೊಂದು ವೀಕ್ಷಕರಿಗೂ ನಮಸ್ಕರಿಸುತ್ತಾ ನಾನು ನಿಮ್ಮ ನಿರೂಪಕಿ ನಮಿತಾ ಆಂತರ್ಯ ಶೆಟ್ಟಿ. ವೀಕ್ಷಕರೇ, ನಾಳೆಗಳು ನಮದೆನಿಸಿವೆ ಹೊಸ ಸಂಚಿಕೆಗೆ ಸ್ವಾಗತ. ಸಾಮಾನ್ಯವಾಗಿ ನಾವು ಹೇಳ್ತಾ ಇರ್ತೀವಿ, ದುಡ್ಡನ್ನು ಬಂದು ಮರದಲ್ಲಿ ಬೆಳೆಯುತ್ತಾ ಅನ್ನೋದು. ಚಿಕ್ಕ ವಯಸ್ಸಲ್ಲಿ ದುಡ್ಡನ್ನ ಮಣ್ಣಲ್ಲಿ ಹಾಕಿ ನಿಜವಾಗ್ಲೂ ಅದು ಮರದಲ್ಲಿ ಬೆಳೆಯುತ್ತಾ ಅಂತ ಎಕ್ಸ್ಪೆರಿಮೆಂಟ್ ಮಾಡಿರೋದು ಇದೆ. ಮನಿ ಪ್ಲಾಂಟ್ ಅಂದರೆ ದುಡ್ಡಿನ ಪ್ಲಾಂಟ್ ಅಂತ ಕನ್ಫ್ಯೂಸ್ ಆಗಿರೋದು ಇದೆ. ಆದರೆ ಸರಿಯಾದ ಜಾಗದಲ್ಲಿ, ಸರಿಯಾದ ಸಮಯದಲ್ಲಿ, ಸರಿಯಾದ ರೀತಿಯಲ್ಲಿ ದುಡ್ಡಿನ ಬೀಜವನ್ನು ಬಿತ್ತಿದ್ರೆ ನಿಜವಾಗ್ಲೂ ದುಡ್ಡು ಹೆಮ್ಮರವಾಗಿ ಬೆಳೆಯೋಕೆ ಸಾಧ್ಯ ಅನ್ನೋದಕ್ಕೆ ಸಾಕ್ಷಿನೇ ಇನ್ವೆಸ್ಟ್ಮೆಂಟ್. ಹಾಗಾದರೆ ಇವತ್ತಿನ ಈ ಸಂಚಿಕೆಯಲ್ಲಿ ನಾಳೆಗಳನ್ನ ನಮ್ಮದಾಗಿಸೋಕೆ ಇನ್ವೆಸ್ಟ್ಮೆಂಟ್ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಇವತ್ತಿನ ಈ ನಮ್ಮ ಕಾರ್ಯಕ್ರಮದ ಅತಿಥಿಯನ್ನ, ಅಂದರೆ doctor Sukanya Rao, financial services professional, ಇವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಬನ್ನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೇನೆ.
ಓಕೆ, ಸೊ ಹಾಗಾದರೆ ಇವತ್ತಿನ ಈ ಸಂಚಿಕೆಯಲ್ಲಿ we are bombarding you with the questions related to investment, ಓಕೆನಾ?
ಓಕೆ.
ಓಕೆ, ಇವಾಗ ಫಸ್ಟಿಗೆ ಇನ್ವೆಸ್ಟ್ಮೆಂಟ್ ಶುರು ಮಾಡೋದಕ್ಕಿಂತ ಮುಂಚೆ ಇನ್ವೆಸ್ಟ್ಮೆಂಟ್ ಅಂದರೆ ಏನು, ಯಾಕೆ ಅದು ಸೇವಿಂಗ್ಸ್ಗಿಂತ ಡಿಫ್ರೆಂಟ್?
ಈಗ ಸೇವಿಂಗ್ಸ್ ಮತ್ತು ಇನ್ವೆಸ್ಟ್ಮೆಂಟ್ ಹೆಚ್ಚಿನವರು ಅರ್ಥ ಮಾಡ್ಕೊಳ್ಳೋದು ಅದು ಒಂದೇ ಅಂತ.
ಹ್ಞೂ, ಒಂದೇ ಅಂತ, ಹೌದು.
ಆದರೆ ಹೆಚ್ಚಾಗಿ ನಾವು ಸೇವಿಂಗ್ಸ್ ಅಂದರೆ ಅದು ಹೆಚ್ಚು ಬೆಳೆಯೋದಿಲ್ಲ.
ಹಾಂ.
ಇನ್ವೆಸ್ಟ್ಮೆಂಟ್ ಅಂದರೆ ಅದಕ್ಕೆ ಒಂದು ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡ್ತೇವೆ.
ಹ್ಞೂ
ಅಂದರೆ ನಮಗೆ ಒಂದು ಲಾಭ ಬರಬೇಕು, ನಾವೊಂದು ಹಣ ಹಾಕಿದಾಗ ಅದಕ್ಕೆ ಒಂದು ಲಾಭ ಬರಬೇಕು ಅಂತ ಯೋಚಿಸ್ಕೊಂಡು ನಾವು ಹಣ ಹಾಕ್ತೇವೆ, ಅದಕ್ಕೆ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಈಗ ಸೇವಿಂಗ್ಸ್ ಅಂದರೆ ಅದು ಅಲ್ಲೇ ಬಿದ್ಕೊಂಡಿರ್ತದೆ, ಅದಕ್ಕೆ ಜಾಸ್ತಿ ಇಂಟ್ರೆಸ್ಟು ಬರೋದಿಲ್ಲ.
ಹ್ಞೂ
ಯಾಕೆಂದರೆ ಈಗ ನಿಮ್ಮ ಸೇವಿಂಗ್ಸ್ ಬ್ಯಾಂಕಲ್ಲಿ ಇರುವ ಹಣ ಅದು ಒಂದು ಸೇವಿಂಗ್ಸ್ ಅಕೌಂಟ್ ಅಂತ ಕರಿತೇವೆ ಅದಕ್ಕೆ, ಅದು ಸೇವಿಂಗ್ಸ್.
ಹ್ಞೂ
ಅದಕ್ಕೆ ನೀವು ಇಂಟ್ರೆಸ್ಟ್ ನೋಡಿದರೆ 2.5 3, 3.5% ಅಷ್ಟೇ ಬರೋದು.
ಹ್ಞೂ
ಅದು ಆ್ಯಕ್ಚುಲಿ ನಮಗೆ ಅದು ನಮ್ಮ ಖರ್ಚಿಗೆ ಕೂಡ ಸಾಕಾಗಲಿಕ್ಕಿಲ್ಲ. ಹಾಗಾಗಿ ನಾವು ನಮ್ಮ ಖರ್ಚಿಗೆ ಬೇಕಾಗಿ ಅಥವಾ ನಮಗೆ ಏನಾದರೂ ಫಿನಾನ್ಷಿಯಲ್ ಗೋಲ್ಸ್ ಅಥವಾ ಏನಾದರೂ ಹಣದ, ಅಂದರೆ ನಮಗೆ ಹಣ ಯಾವ ಕಾರಣಕ್ಕೆ ಬೇಕು ಅದಕ್ಕೆ ನಾವು ಒಂದು ಪ್ಲ್ಯಾನ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾದದ್ದು ಅಗತ್ಯ.
ಹ್ಞೂ ಹ್ಞೂ ಓಕೆ, ಸೊ ಇನ್ವೆಸ್ಟ್ಮೆಂಟಲ್ಲಿ ಯಾವ ರೀತಿ ಇರುತ್ತೆ? ಇವಾಗ ಇನ್ವೆಸ್ಟ್ಮೆಂಟ್ ಮಾಡಬೇಕು ನಂಗೆ, ಬಟ್ ಏನೋ ಗೊತ್ತಿಲ್ಲ ಅಂತ ಹೇಳಬೇಕಾದ್ರೆ ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡೋದು?
ಸೊ ಇನ್ವೆಸ್ಟ್ಮೆಂಟಲ್ಲಿ ಬೇರೆ ಬೇರೆ ಥರದ್ದು ಉಂಟು. ನಾವು ಹೆಚ್ಚಾಗಿ ಬ್ಯಾಂಕಿಗೆ ಹೋಗ್ತೇವೆ, ಅಲ್ಲಿ ಫಿಕ್ಸ್ ಡೆಪಾಸಿಟ್ ಅಂತ ಉಂಟು.
ಹ್ಞೂ ಹ್ಞೂ ಓಕೆ,
ಹಾಗೆ ನಿಮಗೆ ಫಿಕ್ಸ್ ಡೆಪಾಸಿಟಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಬರುತ್ತೆ, ಮತ್ತು ಅದೊಂದು ಟೈಮಿಗೆ, ಅಂದರೆ ಒಂದು ಇಷ್ಟು ಸಮಯ ಇಡಬೇಕಾಗ್ತದೆ, 6 ತಿಂಗಳ, 1 ವರ್ಷವ, 2 ವರ್ಷವ, 5 ವರ್ಷವ, ಹಾಗೆ ಒಂದು ಟೈಮ್ ಪೀರಿಯಡ್ ಅಂತ ಇರುತ್ತೆ.
ಇಂಟ್ರೆಸ್ಟ್ ಸಿಗುತ್ತೆ, ಹೌದು. ಹ್ಞೂ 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 ಹ್ಞೂ
ಅದಕ್ಕೆ ಟೈಮ್ ಡೆಪಾಸಿಟ್ಸ್ ಅಂತ ಹೇಳ್ತಾರೆ, ಅಂದರೆ ಠೇವಣಿ ಇಡೋದು.
ಹ್ಞೂ ಹ್ಞೂ
ಮತ್ತು ನಿಮಗೆ ಪೋಸ್ಟ್ ಆಫೀಸಿಗೆ ಹೋದರೆ ಅಲ್ಲಿ ಕೂಡ ನಿಮಗೆ ಫಿಕ್ಸ್ ಡೆಪಾಸಿಟ್ ಅಂತ ಇರುತ್ತೆ.
ಹ್ಞೂ
ಸೊ ಅದರಲ್ಲಿ ಕೂಡ ನಾವು ಹಣ ಹಾಕ್ಬೋದು.
ಹ್ಞೂ
ಈಗ ನಾವು ರೆಕರಿಂಗ್ ಡೆಪಾಸಿಟ್ ಅಂತ ಇರುತ್ತೆ, ಹಾಗೆ ಮಂತ್ಲಿ ಒಂದಿಷ್ಟು ಸೇವ್ ಮಾಡಿ ಒಂದೇ ಅಮೌಂಟ್ ಅದಕ್ಕೆ ಕಟ್ಟಿ ಅದರಲ್ಲಿ ಕೂಡ ನಿಮಗೆ ಸೇವಿಂಗ್ಸ್ ಬ್ಯಾಂಕಿಗಿಂತ ಸ್ವಲ್ಪ, ಸೇವಿಂಗ್ಸ್ ಅಕೌಂಟಿಗಿಂತ ಸ್ವಲ್ಪ ಜಾಸ್ತಿ ಹಣ ಬರುತ್ತೆ.
ಹ್ಮ್
ಹಾಗೆ ನಿಮಗೆ ಮ್ಯೂಚುವಲ್ ಫಂಡ್ಸ್ ಉಂಟು, ಗೌರ್ಮೆಂಟ್ ಬಾಂಡ್ಸ್ ಉಂಟು, ಕಾರ್ಪೊರೇಟ್ ಬಾಂಡ್ಸ್ ಉಂಟು, ಹಾಗೆ ಬೇರೆ ಬೇರೆ ಥರದ್ದು ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ ಉಂಟು ನಮಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕಿದ್ರೆ.
ಹ್ಮ್ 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 ಓಕೆ
ಅದು ನಮ್ಮ ಗುರಿ ಏನು ಅದನ್ನು ತಲೆಯಲ್ಲಿಟ್ಕೊಂಡು ನಾವು ಮುಂದುವರಿಬೇಕು.
ಓಕೆ. ಸೊ ಇವಾಗ ಮ್ಯೂಚುವಲ್ ಫಂಡ್ಸ್ ಅಂದರೆ ನೀವು ಇವಾಗ ಮ್ಯೂಚುವಲ್ ಫಂಡ್ಸಲ್ಲಿ ಯಾವ ರೀತಿ ಇರುತ್ತೆ ಮ್ಯಾಮ್? ಅದರಲ್ಲೂ ಸಾಕಷ್ಟು ಟೈಪ್ಸ್ ಇದೆ ನನ್ನ ಪ್ರಕಾರ ಅಲ್ವಾ?
ಸೊ ಮ್ಯೂಚುವಲ್ ಫಂಡ್ಸ್ ಅಂದರೆ ಈಗ ನಾವು ಹೂಡಿಕೆ ಮಾಡಬೇಕು.
ಹ್ಮ್
ಕೆಲವೊಂದು ಕಂಪನಿಗಳು ನಮ್ಮಂಥ ಮಿಡಲ್ ಕ್ಲಾಸ್ ಜನರಿಂದ ಹಣ ಎಲ್ಲ ಒಟ್ಟಿಗೆ ಮಾಡಿ ಅದನ್ನು ಒಂದು ಕಡೆಯಲ್ಲಿ ಇನ್ವೆಸ್ಟ್ ಮಾಡ್ತವೆ.
ಹ್ಮ್
ಹಾಗೆ ಮ್ಯೂಚುವಲ್ ಫಂಡ್ಸಲ್ಲಿ ಬೇರೆ ಬೇರೆ ಥರದ್ದು ಉಂಟು. ಅಂದರೆ debt mutual fund, equity mutual fund ಅಥವಾ short term debt fund, liquid fund, ಹಾಗೆ ಬೇರೆ ಬೇರೆ ಥರದ್ದುಂಟು.
ಹ್ಮ್ ಹ್ಮ್
ಹಾಗಾಗಿ ನಾವು ಸ್ವಲ್ಪ ಅದನ್ನು ಯೋಚಿಸ್ಕೊಂಡು ವಿಮರ್ಶೆ ಮಾಡಿಕೊಂಡು ಆಮೇಲೆ ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು.
ಹ್ಮ್
ನಮ್ಮ ಫಿನಾನ್ಷಿಯಲ್ ಗೋಲ್ ಏನು ಅಂದರೆ ನಮಗೆ ಯಾವ ಕಾರಣಕ್ಕಾಗಿ ಹಣ ಬೇಕಾಗ್ತದೆ ಅದನ್ನು ತಲೆಯಲ್ಲಿಟ್ಟುಕೊಂಡು ನಾವು ಮುಂದುವರಿಬೇಕು.
ಹ್ಮ್
ಈಗ ಕೆಲವು ಶಾರ್ಟ್ ಟರ್ಮ್ ಡೆಟ್ ಫಂಡ್ ಅಥವಾ ಲಿಕ್ವಿಡ್ ಫಂಡ್ ಅಂದರೆ ಅದು ತುಂಬ ಸಣ್ಣ ಟೈಮಿಗೆ, ಅಂದರೆ ತುಂಬ ಕಡಿಮೆ ಟೈಮಲ್ಲಿ ನಮಗೆ ಹಾಕಿ ಅದನ್ನು ತೆಗಿಬೋದು. ಮತ್ತು ಈಕ್ವಿಟಿ ಫಂಡೆಲ್ಲ ನಾವು ಇನ್ವೆಸ್ಟ್ ಮಾಡುವಾಗ ಅದು ಸ್ವಲ್ಪ ಲಾಂಗ್ ಟರ್ಮಿಗೆ ಇನ್ವೆಸ್ಟ್ ಮಾಡಬೇಕು. ಇವತ್ತು ಹಾಕಿ ಒಂದು 3 ತಿಂಗಳ ನಂತರ ಈಕ್ವಿಟಿ ಫಂಡಿಂದ ಹಣ ತೆಗೆಯೋದಾದರೆ ನಮಗೆ ಸ್ವಲ್ಪ ಅದರಿಂದ ಲಾಭದಿಂದ ಅಪಾಯವೇ ಆಗ್ಬೋದು. ಯಾಕಂದರೆ ಮ್ಯೂಚುವಲ್ ಫಂಡ್ ಅಂದರೆ ಅದರಲ್ಲಿ ಒಂದು ಒಬ್ಜೆಕ್ಟಿವ್ ಅಂತ ಇರುತ್ತೆ, ಅದರ ಪ್ರಕಾರ ಅವರು ಇನ್ವೆಸ್ಟ್ ಮಾಡ್ತಾರೆ. ಸೊ ಈಕ್ವಿಟಿಯಲ್ಲಿ ಇನ್ವೆಸ್ಟ್ ಮಾಡುವಾಗ ಅದು ನಮಗೆ ಸ್ಟಾಕ್ ಮಾರ್ಕೆಟ್ ಅಂತ ಕೇಳಿದ್ದೇವೆ, BSE Sensex ಅದೊಂದು ಸೂಚ್ಯಂಕ ಕೂಡ ಉಂಟು.
ಹ್ಮ್ ಹ್ಮ್ ಹ್ಮ್
ಅದು ಮೇಲೆ ಹೋದರೆ ಪೇಪರಲ್ಲಿಯೂ ಬರ್ತದೆ, ಕೆಳಗೆ ಬಂದರೂ ಪೇಪರಲ್ಲಿ ಬರ್ತದೆ ಈಗ.
ಹ್ಮ್
ಹಾಗಾಗಿ ಸ್ಟಾಕ್ಸಲ್ಲಿ ಕೆಲವರಿಗೆ ಅಂದರೆ ನಾವು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋದು ಒಂದು ತುಂಬ ಹೆದರಿಕೆ ಅವರಿಗೆ, ಅದರಲ್ಲಿ ತುಂಬ ರಿಸ್ಕ್ ಅಥವಾ ಅಪಾಯ ಉಂಟು ಅಂತ.
ಹೌದು. ಹ್ಮ್
ಅದು ಕರೆಕ್ಟ್, ಅವರ ಯೋಚನೆ ಕರೆಕ್ಟ್, ಅಪಾಯವೂ ಉಂಟು ಅದರಲ್ಲಿ.
ಹ್ಮ್
ಹಾಗಾಗಿ ನಮಗೆ ಅದನ್ನು ಡೈರೆಕ್ಟ್ಲಿ ಆ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಗೊತ್ತಿಲ್ಲದಿದ್ದರೆ ಮ್ಯೂಚುವಲ್ ಫಂಡ್ ಥ್ರೂ ಮಾಡ್ಬೋದು. ಇದೊಂದು ವಾಹನ.
ಹ್ಮ್ ಹ್ಮ್
ಈಗ ನಮಗೆ ಇಲ್ಲಿಂದ udupi ಗೆ ಹೋಗಬೇಕಿದ್ರೆ ಬಸ್ಸಲ್ಲಿಯೂ ಹೋಗ್ಬೋದು, ಕಾರಲ್ಲಿಯೂ ಹೋಗ್ಬೋದು.
ಹ್ಮ್
ಹಾಗೆ ಅಂದರೆ ನಿಮಗೆ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕಾದ್ರೆ ಡೈರೆಕ್ಟ್ಲಿ ತುಂಬ ಓದಿ ಅರ್ಥ ಮಾಡಿಕೊಂಡು ಇನ್ವೆಸ್ಟ್ ಮಾಡಲಿಕ್ಕೆ ಪುರ್ಸೊತ್ತಿಲ್ಲದಿದ್ದರೆ ಮ್ಯೂಚುವಲ್ ಫಂಡ್, ಈಕ್ವಿಟಿ ಮ್ಯೂಚುವಲ್ ಫಂಡಲ್ಲಿ ಹಾಕಿದರೆ ಅವರು ಇನ್ವೆಸ್ಟ್ ಮಾಡ್ತಾರೆ. ಆದರೆ ಅದರ ಒಬ್ಜೆಕ್ಟಿವ್ ಏನು ಅಂತ ನಾವು ಅರ್ಥ ಮಾಡಿಕೊಂಡು ಅದರಲ್ಲಿ ಈಕ್ವಿಟಿ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಬೇಕು.
ಹ್ಮ್
ತುಂಬ ಕಂಪನಿಗಳಿವೆ, ಅದು ಮತ್ತು ಒಂದೊಂದು ಕಂಪನಿದು ತುಂಬ ಥರದ್ದು ಮ್ಯೂಚುವಲ್ ಫಂಡ್ಸ್ ಇರುತ್ತೆ, ಅದಕ್ಕೆ ಬೇರೆ ಬೇರೆ ಸ್ಕೀಮ್ಸ್ ಅಂತ ಹೇಳ್ತಾರೆ. ಹಾಗಾಗಿ ನಮಗೆ ನಮ್ಮ ಉದ್ದೇಶ ಏನು ಅದರ ಪ್ರಕಾರ ನಮಗೆ ಸೂಟ್ ಆಗುವಂಥ ಮ್ಯೂಚುವಲ್ ಫಂಡನ್ನು ಸೆಲೆಕ್ಟ್ ಮಾಡಿ ಅದರಲ್ಲಿ ಇನ್ವೆಸ್ಟ್ ಮಾಡಬೇಕಾಗಿದೆ.
ಆಮೇಲೆ ನಮಗೆ ಅರ್ಥ ಆಗದಿದ್ದರೆ ಯಾರಾದರೂ ಒಂದು ಅಡ್ವೈಸರು ಅಥವಾ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಅವ್ರ ಹತ್ರ ಸ್ವಲ್ಪ ಪ್ರಶ್ನೆ ಕೇಳಿ ಅರ್ಥ ಮಾಡಿಕೊಂಡು ಇನ್ವೆಸ್ಟ್ ಮಾಡಬೇಕಾಗೋದು ಅಗತ್ಯ.
ಮಾಡಬೇಕಾಗುತ್ತೆ. ಓಕೆ, ಅದ್ರಲ್ಲಿ ಇವಾಗ SIP and SWP ಬರುತ್ತಲ್ವಾ? ಸೊ SIP ಅಂದರೆ ಏನು, SWP ಅಂದರೆ ಏನು?
ಈಗ SIP ಅಂದರೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್.
ಓಕೆ.
ಈಗ ನಾವು ಬ್ಯಾಂಕಲ್ಲಿ ರೆಕರಿಂಗ್ ಡೆಪಾಸಿಟ್ ಅಂತ ಹೇಳ್ತೇವೆ.
ಹ್ಞೂ ಹ್ಞೂ
ಅಂದರೆ ಒಂದು ಇಷ್ಟು ಸಮಯಕ್ಕೆ ತಿಂಗಳು ತಿಂಗಳು ಇಷ್ಟು ಕಟ್ಟಿದರೆ ಅದೊಂದು ಇಷ್ಟು ಟೈಮ್ ಆಗುವಾಗ ಅದು ಮೆಚೂರ್ ಆಗುತ್ತೆ. ಅದರ ಮೇಲೆ ನಮಗೆ ಒಂದಿಷ್ಟು ಇಂಟ್ರೆಸ್ಟು ಬಡ್ಡಿ ಬರುತ್ತೆ.
ಹ್ಞೂ
ಈಗ ಮ್ಯೂಚುವಲ್ ಫಂಡಲ್ಲಿ ನಿಮಗೆ ಒಂದು ಫಿಕ್ಸ್ಡ್ ಅಂತ ಇಂಟ್ರೆಸ್ಟ್ ಇಲ್ಲ ಅಥವಾ ರಿಟರ್ನ್ಸ್ ಅಂತ ಇಲ್ಲ.
ಓಕೆ ಓಕೆ.
ಹಾಗಾಗಿ ಏನಾಗುತ್ತೆ ಅಂದರೆ SIP ಅಂದರೆ ಹೆಚ್ಚಾಗಿ ಈಕ್ವಿಟಿ ಮ್ಯೂಚುವಲ್ ಫಂಡಲ್ಲಿ ಹಣ ಹಾಕುವಾಗ ನಾವು SIP ರೂಟಲ್ಲಿ ಮಾಡೋದು ಒಳ್ಳೆಯದು. ಯಾಕಂದರೆ ತಿಂಗಳು ತಿಂಗಳು ಒಂದಿಷ್ಟು ಹಾಕ್ಕೊಂಡು ಹೋಗಬೇಕು.
ಹ್ಞೂ
ಆಗ ಏನಾಗ್ತದೆ ಅಂದರೆ ಈಗ ನಾವು ಸಿಸ್ಟಮ್ಯಾಟಿಕ್ ಆಗಿ ನಾವು ಶಿಸ್ತಿನಲ್ಲಿ ಹಾಕಬೇಕು.
ಹ್ಞೂ ಹ್ಞೂ
ಮಾರ್ಕೆಟ್ ಮೇಲೆ ಕೆಳಗೆ ಹೋಗ್ತದೆ, ಅದರ ಬಗ್ಗೆ ನಾವು ಯೋಚನೆ ಮಾಡಬಾರ್ದು.
ಹ್ಞೂ
ನಾವು ತುಂಬ ಸಮಯ ಇನ್ವೆಸ್ಟ್ ಮಾಡಿ ಇರಬೇಕು ಮಾರ್ಕೆಟಲ್ಲಿ, ಎಸ್ಪೆಷಲಿ ಈಕ್ವಿಟಿ ಫಂಡಲ್ಲಿ. ಅಂದರೆ ನಮಗೆ ಈಗ ತುಂಬ ಹಣ ಉಂಟು ಒಂದು ತಿಂಗಳು, ಅದನ್ನು ಹೋಗಿ ಈಕ್ವಿಟಿ ಫಂಡಲ್ಲಿ ಹಾಕಿದರೆ 2 ವರ್ಷದ ನಂತರ ಅದು ಕೆಳಗೆ ಹೋಗ್ಬೋದು.
ಹ್ಞೂ
ಹಾಗಾಗಿ ಏನಾಗ್ತದೆ ಅಂದರೆ ಈಗ SIP ಒಂದು 2,000 5,000 ತಿಂಗಳು ತಿಂಗಳು ಹಾಕ್ಕೊಂಡು ಹೋದರೆ ನಾವು ಎಷ್ಟು ಹಾಕ್ತೇವೆ ಅದರ ಪ್ರಕಾರ ನಮಗೆ ಯೂನಿಟ್ಸ್ ಕೊಡ್ತಾರೆ. ಅಂದರೆ ಈಗ ಸ್ಟಾಕ್ ಪ್ರೈಸ್ ಅಂದರೆ ಶೇರ್ ಮಾರ್ಕೆಟ್ ಪ್ರೈಸ್ ಇದ್ದ ಹಾಗೆ ಮ್ಯೂಚುವಲ್ ಫಂಡಿಗೂ ಒಂದು ಪ್ರೈಸ್ ಉಂಟು, ಅದಕ್ಕೆ NAV ಅಂತ ಕರೀತಾರೆ, ನೆಟ್ ಅಸೆಟ್ ವ್ಯಾಲ್ಯೂ ಅಂತ.
ಹ್ಞೂ ಹ್ಞೂ
ಅದು ಕೂಡ ದಿನ ಮೇಲೆ ಕೆಳಗೆ ಹೋಗ್ತಾ ಇರ್ತದೆ.
ಹ್ಞೂ
ಅಂದರೆ ತುಂಬ ಜನ ಹಣ ಹಾಕ್ತಾರೆ, ತೆಗಿತಾರೆ. ಆಗ ಮ್ಯೂಚುವಲ್ ಫಂಡ್ ಮ್ಯಾನೇಜರ್ಸ್ನವರಿಗೆ ಅದು ಹಣವನ್ನು ಮ್ಯಾನೇಜ್ ಮಾಡಬೇಕಾಗ್ತದೆ, ಅದಕ್ಕೆ ಕೂಡ ಖರ್ಚು ಉಂಟು. ಹಾಗೆ ಅದನ್ನೆಲ್ಲ ಇನ್ವೆಸ್ಟ್ ಮಾಡಿದ ಹಣದಿಂದ ಖರ್ಚನ್ನೆಲ್ಲ ತೆಗೆದ್ರೆ ಒಂದು NAV ಅಂತ ಕೊಡ್ತಾರೆ ಅವರು.
ಹ್ಞೂ
ಅದರ ಪ್ರಕಾರ ನಾವು ಇನ್ವೆಸ್ಟ್ ಮಾಡ್ತೇವೆ. ಸೊ ಇವತ್ತು ಒಂದು 10 ರೂಪಾಯಿಗೆ ಇದ್ದರೆ ನೆಕ್ಸ್ಟ್ ಮಂತ್ ನಾವು ಹಾಕುವಾಗ ಅದು 11 ರೂಪಾಯಿ ಆಗಿರ್ಬೋದು. ಆಗ ನಮಗೆ ಕಡಿಮೆ ಯೂನಿಟ್ಸ್ ಬರುತ್ತೆ. ನಾವು ಸಿಸ್ಟಮ್ಯಾಟಿಕ್ ಆಗಿ ಸೇಮ್ ಅಮೌಂಟ್ ಹಾಕೋದು, ಅದಕ್ಕೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಅಂತ ಹೇಳೋದು.
ಹ್ಞೂ
ಈಗ ತಿಂಗಳು ತಿಂಗಳು 2,000 5,000 ಹಾಕ್ಕೊಂಡು ಹೋಗೋದು.
ಹ್ಞೂ
ನಾವು ಹಾಗೆ ಹಾಕ್ಕೊಂಡು ಹೋದರೆ ಒಂದು 5 ವರ್ಷ, 8 ವರ್ಷ, 10 ವರ್ಷ ಹಾಕ್ಕೊಂಡು ಹೋದರೆ ಅದು ತುಂಬ ಅಂದರೆ ಕಂಪೌಂಡೆಡ್ ವ್ಯಾಲ್ಯೂ, ದೀರ್ಘಾವಧಿ ಆದಾಗ ನಮಗೆ ಅದರ ಮೇಲೆ ರಿಟರ್ನ್ಸ್ ಅಂದರೆ ಅದರ ಲಾಭ ತುಂಬ ಬರುತ್ತೆ.
ಹ್ಞೂ
ಹಾಗಾಗಿ ನಾವು ಸಿಸ್ಟಮ್ಯಾಟಿಕ್ ಆಗಿ ಇನ್ವೆಸ್ಟ್ ಮಾಡ್ಕೊಂಡು ಹೋಗಬೇಕು.
ಓಕೆ.
ಈಗ ಒಂದು ವೇಳೆ ನಿಮಗೆ ರೆಗ್ಯುಲರ್ ಇನ್ಕಮ್ ಇಲ್ಲ, ನೀವು ಬಿಸ್ನೆಸ್ ಮಾಡೋದು, ಸಡನ್ಲಿ ನಿಮಗೆ ಒಂದು ದೊಡ್ಡ ಆರ್ಡರ್ ಬಂತು, 10 ಲಕ್ಷ ಕೈಗೆ ಬಂತು, ತಿಂಗಳು ತಿಂಗಳು ಹಣ ಬರ್ತಾ ಇಲ್ಲ, ನಾವು ಸ್ಯಾಲ್ರಿಡ್ ಅಲ್ಲ ಕೆಲವೊಮ್ಮೆ, ಹಾಗಿರುವಾಗ ಆ 10 ಲಕ್ಷವನ್ನು ಒಂದು ಶಾರ್ಟ್ ಟರ್ಮ್ ಡೆಟ್ ಫಂಡಲ್ಲಿ ಹಾಕಿ ಮತ್ತು ತಿಂಗಳು ತಿಂಗಳು ಸೇಮ್ ಅಮೌಂಟು ಒಂದು ಇಕ್ವಿಟಿ ಫಂಡಲ್ಲಿ ಹಾಕಿದರೆ ಅದಕ್ಕೆ ಸಿಸ್ಟಮ್ಯಾಟಿಕ್ ಟ್ರಾನ್ಸ್ಫರ್ ಪ್ಲ್ಯಾನ್ ಅಂತ ಕೂಡ ಹೇಳ್ತಾರೆ.
ಹ್ಞೂ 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 ಹ್ಞೂ
ಅಂದರೆ ಒಂದು ಡೆಟ್ ಫಂಡಿಂದ ಇಕ್ವಿಟಿ ಫಂಡಿಗೆ ಸೇಮ್ ಅಮೌಂಟ್ ಟ್ರಾನ್ಸ್ಫರ್ ಮಾಡೋದು.
ಹ್ಞೂ
ಆಗ ಏನಾಗ್ತದೆ ಅಂದರೆ ಸ್ಟಾಕ್ ಮಾರ್ಕೆಟ್ ಮೇಲೆ ಹೋದಾಗ ನಿಮಗೆ ಕಡಿಮೆ ಯೂನಿಟ್ ಸಿಗ್ತದೆ, ಕೆಳಗೆ ಬಂದಾಗ ಜಾಸ್ತಿ ಯೂನಿಟ್ ಸಿಗ್ತದೆ. ಸೊ ಒಂದು ಆ್ಯಾವ್ರೇಜ್ ಹೀಗೆ ಅಂದರೆ ಈಗ ಒಂದು 20 ವರ್ಷದ ಹಿಂದೆ ಮಾರ್ಕೆಟ್ ಎಲ್ಲಿತ್ತು, ಇವಾಗ ಎಲ್ಲಿ ಉಂಟು, ಅಥವಾ ಒಂದು 10 ವರ್ಷದ ಹಿಂದೆ market, stock market BSE Sensex ಎಲ್ಲಿತ್ತು, ಈಗ ಎಲ್ಲಿ ಉಂಟು, ಹಾಗೆ ನೋಡುವಾಗ ಒಂದು ಹೀಗೆ ಅಂದರೆ ಅದರ ಗ್ರಾಫ್ ಒಂದು ಹೀಗೆ ಮೇಲೆ ಹೋಗ್ತಾ ಇರ್ತದೆ, ಕೆಲವೊಮ್ಮೆ ಬೀಳ್ತದೆ. ಈಗ ಕೋವಿಡ್ ಆದಾಗ ಮಾರ್ಕೆಟ್ ಬಿತ್ತು, ಆದರೆ ರಿಕವರ್ ಆಯಿತು.
ಹ್ಮ್ ಹ್ಮ್
ಅಥವಾ 2008 ಒಂದು ಫಿನಾನ್ಷಿಯಲ್ ಇದು ಸಬ್ಪ್ರೈಮ್ ಕ್ರೈಸಿಸ್ ಅಂತ ಆಗಿತ್ತು, ಆವಾಗ ಕೂಡ ಮಾರ್ಕೆಟ್ ತುಂಬ ಬಿದ್ದಿತ್ತು. ಹಾಗೆ ನೋಡಲಿಕ್ಕೆ ಹೋದರೆ ಒಂದೊಂದು ಸಮಯದಲ್ಲಿ ಮಾರ್ಕೆಟ್ ಬೀಳ್ತದೆ, ಜಾಸ್ತಿ ಆಗ್ತದೆ, ಅದು ನಮ್ಮ ಕಂಟ್ರೋಲಲ್ಲಿ ಇಲ್ಲ.
ಹ್ಮ್ ಹ್ಮ್
ನಮ್ಮ ಕಂಟ್ರೋಲಲ್ಲಿ ಇರುವುದೇನು? ನಮ್ಮ ಶಿಸ್ತು. ಹಾಗೆ ತಿಂಗಳು ತಿಂಗಳು ಇಷ್ಟು ಹಾಕ್ಕೊಂಡು ಹೋಗಬೇಕು. ಅದಕ್ಕೆ ಈಗ ದೊಡ್ಡ ಅಮೌಂಟ್ ಒಂದು ಡೆಟ್ ಫಂಡಲ್ಲಿ ಹಾಕಿ ಇಕ್ವಿಟಿ ಫಂಡಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹೋದರೆ ಅದಕ್ಕೆ ಸಿಸ್ಟಮ್ಯಾಟಿಕ್ ಟ್ರಾನ್ಸ್ಫರ್ ಪ್ಲ್ಯಾನ್ ಅಂತ ಹೇಳ್ತಾರೆ. ಅದು ಕೂಡ ಈ SIP ಥರನೇ ವರ್ಕ್ ಆಗ್ತದೆ. ಮತ್ತು ನಾವು ಈಗ 20-25 ವರ್ಷದಿಂದ ಈಕ್ವಿಟಿ ಫಂಡಲ್ಲಿ ಹಾಕ್ತಾ ಇದ್ದೇವೆ. ಈಗ ನಮಗೆ ರಿಟೈರ್ ಆಗುವ ಟೈಮ್ ಆಯಿತು. ಆಗ ನಮಗೆ ಸಂಬಳ ಬರೋದಿಲ್ಲ ಅಥವಾ ಇನ್ಕಮ್ ಇಲ್ಲ, ಆಗ ನಮ್ಮ ಖರ್ಚಿಗೆ ನಮಗೆ ಹಣ ಬೇಕು. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ವಿತ್ಡ್ರಾ ಮಾಡ್ಬೋದು.
ಹ್ಮ್
ಈಗ ನಮಗೆ ತಿಂಗಳು ತಿಂಗಳು ಒಂದು 25,000 50,000 ಖರ್ಚಿಗೆ ಬೇಕಾದಷ್ಟು ನಾವು ಸಿಸ್ಟಮ್ಯಾಟಿಕ್ಕಾಗಿ ವಿತ್ಡ್ರಾವಲ್ ಮಾಡಲಿಕ್ಕೆ ಆರ್ಡರ್ ಕೊಟ್ಟರೆ ಅಷ್ಟೇ ಹಣ ನಮ್ಮ ಬ್ಯಾಂಕಿಗೆ ಬಂದು ಬೀಳ್ತದೆ. ಅದಕ್ಕೆ ಸಿಸ್ಟಮ್ಯಾಟಿಕ್ ವಿತ್ಡ್ರಾವಲ್ ಪ್ಲ್ಯಾನ್ ಅಂತ ಹೇಳ್ತಾರೆ.
ಹ್ಮ್
ಅದೊಂದು ಪೆನ್ಷನ್ ಬಂದಾಗೆ.
ಹ್ಮ್
ಆದರೆ ಇದು ನಮ್ಮ ಇನ್ವೆಸ್ಟ್ಮೆಂಟಿಂದ ಬೆಳೆದ ಹಣವನ್ನು ನಾವು ಸ್ವಲ್ಪ ಸ್ವಲ್ಪವಾಗಿ ತೆಗೆಯೋದು, ಅದಕ್ಕೆ ಸಿಸ್ಟಮ್ಯಾಟಿಕ್ ವಿತ್ಡ್ರಾವಲ್ ಪ್ಲ್ಯಾನ್ ಅಂತ ಹೇಳ್ತಾರೆ.
ತೆಗೆಯುವಂಥದ್ದು. ಓಕೆ, ಇವಾಗ ನನಗೆ ಅರ್ಥ ಆದ ಪ್ರಕಾರ ಇದು ಕರೆಕ್ಟಾ ಅಂತ ನೀವು ಹೇಳಿ. ಫಾರ್ ಎಕ್ಸಾಂಪಲ್, ಇವಾಗ 100 ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಒಂದು ಯೂನಿಟ್ಗೆ 10 ರೂಪಾಯಿ NAV ಇದ್ದರೆ ನಮಗೆ 10 ಯೂನಿಟ್ ಸಿಗುತ್ತೆ.
ಹ್ಞೂ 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 ಹೌದು.
ಅದೇ ನಾಳೆ ಒಂದು ವೇಳೆ ಒಂದು NAVಗೆ 20 ರೂಪಾಯಿ ಆಯಿತು ಅಂತ ಹೇಳಿದರೆ ನಮಗೆ 5 ಯೂನಿಟ್ ಸಿಗುತ್ತೆ.
ಹ್ಞೂ ಕರೆಕ್ಟ್.
ಒಂದು ವೇಳೆ NAV ಕಮ್ಮಿ ಆಯಿತು ಅಂತ ಹೇಳಿದರೆ ನಮಗೆ ಜಾಸ್ತಿ ಯೂನಿಟ್ ಸಿಗುತ್ತೆ.
ಕರೆಕ್ಟ್.
ಸೊ ಇಲ್ಲಿ NAV ಜಾಸ್ತಿ ಆದರೂ ಕಮ್ಮಿ ಆದರೂ ಕೂಡ ಅಷ್ಟಾಗಿ ನಮಗೆ ಡಿಫ್ರೆನ್ಸ್ ಬರಲ್ಲ ಅನ್ನೋದು ಅಲ್ವಾ?
ಹಾಂ, ಅಂದರೆ ಅದು ತುಂಬ ಸಮಯ ನಾವು ಮಾರ್ಕೆಟಲ್ಲಿ ಇದ್ದರೆ, ಅಂದರೆ ನಮಗೆ ಮಾರ್ಕೆಟನ್ನು ಟೈಮ್ ಮಾಡಲಿಕ್ಕೆ ಆಗೋದಿಲ್ಲ.
ಮಾರ್ಕೆಟಲ್ಲಿ ಇದ್ದರೆ.
ಎಲ್ಲರೂ ಹೇಳ್ತಾರೆ ಮಾರ್ಕೆಟ್ ಕೆಳಗೆ ಬಂದಾಗ ಹಣ ಹಾಕಬೇಕು, ಮೇಲೆ ಹೋದಾಗ ಮಾರಬೇಕು.
ಹ್ಞೂ ಹ್ಞೂ
ಆದರೆ ನಿಮಗೆ ಅದು ಯಾವಾಗ ಕೆಳಗೆ ಬರ್ತದೆ, ಯಾವಾಗ ಮೇಲೆ ಹೋಗ್ತದೆ ಅಂತ ಹೇಳಲಿಕ್ಕಾಗ್ತದ?
ಹ್ಞೂ ಕರೆಕ್ಟ್.
ಅದು ಯಾರಿಂದಲೂ ಸಾಧ್ಯವಿಲ್ಲ.
ಹ್ಞೂ
ಹಾಗಾಗಿ you don't time the market, but you stay for a long time in the market.
Consistent ಆಗಿರಬೇಕು ಅಂತ.
ಹಾಂ, ಕನ್ಸಿಸ್ಟೆಂಟಾಗಿ ತುಂಬ ಸಮಯ ಮಾರ್ಕೆಟಲ್ಲಿ ಹೂಡಿಕೆ ಮಾಡ್ತಾ ಇರಬೇಕು, ಆಗ ಬೆಳೀತಾ ಹೋಗ್ತದೆ.
ಹ್ಞೂ ಓಕೆ, ಸೊ ಇವಾಗ SIP SWP ಬಗ್ಗೆ ಮಾತಾಡಿದ್ವಿ.
ಹಾಗೆ.
ಇವಾಗ ಒಬ್ಬರು ಜಾಬಿಗೆ ಇವಾಗಷ್ಟೇ ಸೇರಿದ್ರು ಅಂತ ಅನ್ಕೊಳ್ಳಿ, ಅವರಿಗೆ ನೀವು ಏನು ಸಜೆಸ್ಟ್ ಮಾಡ್ತೀರಾ? ಏನೆಲ್ಲ ಇರಬೇಕು ನಿಮ್ಮ ಕೈಯಲ್ಲಿ ಇವಾಗ, ಯಾವುದೆಲ್ಲ ಪ್ಲ್ಯಾನ್ಸ್ ಇರಬೇಕು ಅಂತ ಸಜೆಸ್ಟ್ ಮಾಡ್ತೀರಾ?
ಸೊ ಒಬ್ಬರು ಈಗ ಜಾಬಿಗೆ ಸೇರಿದ ಕೂಡಲೇ ಏನಾಗ್ತದೆ ಅಂದರೆ, ಮೇನ್ ಥಿಂಗ್ ಒಂದು ಹೆಲ್ತ್ ಇನ್ಶೂರೆನ್ಸ್ ತಗೊಳ್ಬೇಕಾಗ್ತದೆ.
ಹ್ಞೂ ಹ್ಞೂ
ಯಾಕೆಂದರೆ ಈಗ ನೀವು ತಂದೆ ತಾಯಿಗೆ ಹೆಲ್ತ್ ಇನ್ಶೂರೆನ್ಸ್ ಇದ್ದರೆ ಅದರಲ್ಲಿ ಬರ್ಬೋದು. ಆದರೆ ಈಗ ಎಲ್ಲ ಹೆಲ್ತ್ ಇನ್ಶೂರೆನ್ಸ್ ಫ್ಯಾಮಿಲಿ ಫ್ಲೋಟರ್ ಪ್ಲ್ಯಾನಲ್ಲಿ, ಅಂದರೆ ಈಗ ಹೆಲ್ತ್ ಇನ್ಶೂರೆನ್ಸ್ ಅಂದರೆ ನಮಗೆ ಏನಾದರೂ ರೋಗ ಬರ್ಬೋದು, ರೋಗ ಎಲ್ಲ ಹೇಳ್ಕೊಂಡು ಬರೋದಿಲ್ಲ.
ಹ್ಞೂ ಹೌದು,
ಹಾಗಾಗಿ ರೋಗ ಬಂದು ನಾವು ಆಸ್ಪತ್ರೆಗೆ ಹೋಗಿ, ಈಗ ಆಸ್ಪತ್ರೆಗಳಲ್ಲಿ ಕೂಡ ದೊಡ್ಡ ದೊಡ್ಡ ಬಿಲ್ಲೇ ಕೊಡ್ತಾರೆ ನಮಗೆ, ತುಂಬ ಖರ್ಚಾಗ್ತದೆ.
ಕರೆಕ್ಟ್.
ಹಾಗಾಗಿ ನಾವೊಂದು ಹೆಲ್ತ್ ಇನ್ಶೂರೆನ್ಸ್ ಅಗತ್ಯವಾಗಿ ತಗೊಂಡಿರಬೇಕು.
ಹ್ಮ್
ತಂದೆ ತಾಯಿ ಹತ್ರ ಇರ್ಬೋದು.
ಹ್ಮ್
ಈಗ ಎಲ್ಲರೂ ಒಂದು ಇಡೀ ಫ್ಯಾಮಿಲಿಗೆ ಒಂದು ಒಟ್ಟಿಗೆ ಹೆಲ್ತ್ ಇನ್ಶೂರೆನ್ಸ್ ತಗೊಳ್ಳೋದಾದರೆ ಅದಕ್ಕೆ ಫ್ಯಾಮಿಲಿ ಫ್ಲೋಟರ್ ಅಂತ ಹೇಳ್ತಾರೆ.
ಹ್ಮ್
ಒಬ್ಬೊಬ್ಬರಿಗೆ ತಗೊಳ್ಳೋದಾದರೆ ಒಂದು ಇಂಡಿವಿಜುವಲ್ ಪಾಲಿಸಿ ಅಂತ ಹೇಳ್ತಾರೆ. ಈಗ ನಿಮ್ಮ ಹೆಸರು ನಿಮ್ಮ ತಂದೆ ತಾಯಿಯ ಪಾಲಿಸಿಯಲ್ಲಿ ಇರ್ಬೋದು, ಆದರೆ ಅದು 25 ವರ್ಷದವರೆಗೆ ಮಾತ್ರ. ನಿಮಗೆ 25 ವರ್ಷ ಆಗುವಾಗ ನೀವು ಅದರಿಂದ ಹೊರಗೆ ಬರಬೇಕಾಗ್ತದೆ.
ಹ್ಮ್ ಹ್ಮ್
ಆಗ ನೀವು ನಿಮ್ಮದೇ ಆದ ಒಂದು ಸೆಪ್ರೇಟ್ ಪಾಲಿಸಿ ತಗೊಳ್ಬೇಕಾಗ್ತದೆ.
ಹ್ಮ್
ಹಾಗೆ ಅಗತ್ಯವಾಗಿ ನಾವು ಕೆಲಸಕ್ಕೆ ಸೇರಿದ ಕೂಡಲೇ ಒಂದು ಹೆಲ್ತ್ ಇನ್ಶೂರೆನ್ಸ್ ತಗೊಳ್ಳೇಬೇಕು, ಮತ್ತು ಒಂದು ಲೈಫ್ ಇನ್ಶೂರೆನ್ಸ್ ತಗೊಳ್ಬೇಕು.
ಓಕೆ.
ಅದು ಕೂಡ ಒಂದು ಟರ್ಮ್ ಲೈಫ್ ಇನ್ಶೂರೆನ್ಸ್.
ಹ್ಮ್
ಅಂದರೆ ಏನಾದರೂ ಆದರೆ ನಮ್ಮ ಡಿಪೆಂಡೆಂಟ್ಸಿಗೆ, ಅಂದರೆ ನಮ್ಮದು ನಾವೊಬ್ಬರು ಜವಾಬ್ದಾರಿಯಿಂದ ಕೆಲಸ ಮಾಡೋದು, ನಮ್ಮ ಮೇಲೆ ಸ್ವಲ್ಪ ಡಿಪೆಂಡೆಂಟ್ಸ್ ಇರ್ಬೋದು.
ಹ್ಮ್ ಹೌದು.
ಅದು ನಿಮ್ಮ ತಂದೆ ತಾಯಿ ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ಬೋದು, ಅಥವಾ ಒಂದು ಮದುವೆ ಆಗಿದ್ದವರು ಹೆಂಡತಿಯ ಮಕ್ಕಳ ಅವರ ಮೇಲೆ ಡಿಪೆಂಡ್ ಆಗಿರ್ತಾರೆ.
ಹ್ಮ್
ಅದಕ್ಕೆ ಒಂದು ಟರ್ಮ್ ಲೈಫ್ ಇನ್ಶೂರೆನ್ಸ್ ತಗೊಂಡಿರಬೇಕು. ಮತ್ತು ನೀವು ಹೂಡಿಕೆ ಮಾಡಬೇಕು. ಹಾಗೆ ಮ್ಯೂಚುವಲ್ ಫಂಡಲ್ಲಿ ಹೂಡಿಕೆ ಮಾಡಿದರೆ ಒಳ್ಳೆಯದು.
ಓಕೆ. ಹ್ಮ್
ಅಗತ್ಯವಾಗಿ ರಿಟೈರ್ಮೆಂಟ್ ಬಗ್ಗೆ ನಾವು ಯೋಚಿಸಲೇಬೇಕು. ಯಾಕೆಂದರೆ ಹೆಚ್ಚಿನವರು ರಿಟೈರ್ ಆಗೋದು ಯಾವಾಗ? ಈಗ ಹೆಲ್ತ್ ಕೆಲಸ ಶುರು ಮಾಡಲಿಕ್ಕೆ ಶುರು ಮಾಡಿದ ಅಷ್ಟೇ ರಿಟೈರ್ಮೆಂಟಿಗೆ ಇನ್ನೂ 35-40 ವರ್ಷ ಉಂಟು, ಅದೆಲ್ಲ ಈಗ ಬೇಡ, ಮತ್ತೆ ನೋಡುವ ಅಂತ ಯೋಚಿಸ್ತಾರೆ.
ಹ್ಮ್
ಆದರೆ ನನ್ನ ಪ್ರಕಾರ ರಿಟೈರ್ಮೆಂಟಿಗೆ ನೀವು ಸೇವ್ ಮಾಡಲೇಬೇಕು. ಯಾಕೆಂದರೆ ಇತ್ತೀಚಿನ ಕಾಲದಲ್ಲಿ ಹಣದುಬ್ಬರ ಜಾಸ್ತಿ ಆಗ್ತದೆ. ನಿಮಗೆ ಯಾವಾಗ ಏನು ಅಂದರೆ ಈಗ ನೀವು ಕೇಳಿರ್ಬೋದು, ದೊಡ್ಡ ದೊಡ್ಡ ಕಂಪನಿಯಲ್ಲಿ ಜನರನ್ನು ಕೆಲಸದಿಂದ ತೆಗಿತಾರೆ. ಗೂಗಲ್ನಲ್ಲಿ 6,000 ಜನರನ್ನು ತೆಗೆದ್ರು, ಮೈಕ್ರೋಸಾಫ್ಟಲ್ಲಿ 10,000 ಜನರನ್ನು ತೆಗೆದ್ರು ಅಂತ.
ಹ್ಮ್
ಅಂದರೆ ನಿಮಗೆ ಕೆಲಸ ಹೋಗ್ಬೋದು, ಯಾವಾಗ ನಿಮ್ಮ ಕೆಲಸ ಹೋಗ್ತದೆ ಅಂತ ಹೇಳಲಿಕ್ಕೂ ಆಗೋದಿಲ್ಲ.
ಹ್ಮ್
ಹಾಗಾಗಿ ಸ್ವಲ್ಪ ಹೂಡಿಕೆ ಮಾಡಿಟ್ಟರೆ ಒಳ್ಳೆಯದು. ಯಾಕೆಂದರೆ ನಿಮಗೆ ಒಂದು ವೇಳೆ ಅದು ನಾನು ತುರ್ತು ಪರಿಸ್ಥಿತಿ ಬರ್ಬೋದು, ಎಮರ್ಜೆನ್ಸಿ ಸಿಚುವೇಶನ್. ಈಗ ಅವರು ಕೆಲಸದಿಂದ ತೆಗೆಯುವಾಗ ಕೂಡ 2 ವಾರದ ಸಂಬಳ ಕೊಟ್ಟು ತೆಗೆಸಿ ಬಿಡ್ತಾರೆ, ಒಂದು 3 ತಿಂಗಳು 6 ತಿಂಗಳು ಅಲ್ಲ, ಇಮಿಡಿಯೇಟಾಗಿ.
ಹ್ಮ್ ಹ್ಮ್ ಹ್ಮ್
ಆಗ ನಿಮಗೆ 2 ವಾರ ಆದ ನಂತರ ಕೆಲಸ ಸಿಕ್ಕದಿದ್ದರೆ ಏನು ಮಾಡೋದು, ಬೇರೆ ಕೆಲಸ ಸಿಕ್ಕದಿದ್ದರೆ. ಹಾಗಾಗಿ ಒಂದು ತುರ್ತು ಪರಿಸ್ಥಿತಿಗೆ ಬೇಕಾಗಿ ಒಂದು ಸ್ವಲ್ಪ ಹೂಡಿಕೆ ಮಾಡಿಯೇ ಇಟ್ಟುಕೊಳ್ಬೇಕು.
ಹ್ಮ್
ಮತ್ತು ಈಗಿನ ಕಾಲದಲ್ಲಿ ಕಾಲೇಜ್ ಫೀಸು, ಸ್ಕೂಲ್ ಫೀಸೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ.
ಹೌದು.
ಅದು ಹಣದುಬ್ಬರದ ಪ್ರಕಾರ ಅಲ್ಲ, ಅದು ಬೇರೆ, ಅದರದ್ದೇ ಒಂದು ಬೇರೆ ಹಣದುಬ್ಬರ ಉಂಟು, ಅಂದರೆ ಎಡ್ಯುಕೇಷನ್ ಇನ್ಫ್ಲೇಷನ್ ಅಂತ ಹೇಳ್ತಾರೆ ಅದಕ್ಕೆ.
ಹ್ಮ್ ಹೌದು.
ಹಾಗಾಗಿ ನಾಳೆ ಮದುವೆ ಆಗಿ ಮಕ್ಕಳೆಲ್ಲ ಆದರೆ ಖರ್ಚು ಜಾಸ್ತಿ ಆಗ್ತದೆ. ಅದಕ್ಕಾಗಿ ಹೂಡಿಕೆ ಒಂದು ಇಮಿಡಿಯೇಟ್ ಮಾಡಲೇಬೇಕಾಗ್ತದೆ.
ಹ್ಮ್ ಹ್ಮ್
ಸೊ ಒಂದು ರಿಟೈರ್ಮೆಂಟಿಗೆ, ಒಂದು ಎಮರ್ಜೆನ್ಸಿಗೆ, ಮತ್ತು ನಮ್ಮ ಫಿನಾನ್ಷಿಯಲ್ ಗೋಲ್ಸಿಗೆ, ಅಂದರೆ ನಮ್ಮದು ಏನು ಗುರಿ ಉಂಟು, ಏನೆಲ್ಲ ಅಚೀವ್ ಮಾಡಬೇಕಂತ ತಲೆಯಲ್ಲಿ ಉಂಟು, ಒಂದು ಕಾರ್ ತಗೊಳ್ಬೇಕಾ, ಮನೆ ತಗೊಳ್ಬೇಕಾ, ಫಾರಿನ್ ಹಾಲಿಡೇಗೆ ಹೋಗಬೇಕಾ, ಅದಕ್ಕೆಲ್ಲ ಒಂದು ಸ್ವಲ್ಪ ಸೇವಿಂಗ್ ಮಾಡಿದರೆ ಒಳ್ಳೆಯದು.
ಹ್ಮ್ ಓಕೆ.
ಸೊ ಇವಾಗ ಎಷ್ಟೇ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಕೂಡ ನಾವೊಂದು ಎಮರ್ಜೆನ್ಸಿ ಫಂಡ್ ಅಂತ ಇಟ್ಕೊಂಡಿರ್ಬೇಕಲ್ವಾ? Because ನಾವು ಸಡನ್ ಇನ್ವೆಸ್ಟ್ಮೆಂಟಿಂದ ತೆಗಿಯೋಕ್ಕಾಗಲ್ಲ. ಸೊ ಎಮರ್ಜೆನ್ಸಿ ಫಂಡ್ ಅಂತ ಏನು ಇಟ್ಕೊಂಡಿರ್ತೀವೋ ಅದನ್ನ ಯಾವುದ್ರಲ್ಲಿ, ಬ್ಯಾಂಕಲ್ಲಿ ಸೇವಿಂಗ್ಸ್ ಅಕೌಂಟಲ್ಲಿ ಹಾಕೋದು ಬೆಟರಾ ಅಥವಾ ಪೋಸ್ಟ್ ಆಫೀಸಲ್ಲಿ ನಾವು RD ಮಾಡಬೇಕಾ, ಯಾವ ರೀತಿ ಇಡಬೇಕಾಗುತ್ತೆ ಅದನ್ನ?
ಸೊ ನಿಮಗೆ ಎಮರ್ಜೆನ್ಸಿ ಫಂಡ್ ಅಂದರೆ ಅದು ಇಮಿಡಿಯೇಟಾಗಿ ಸಿಕ್ಕಬೇಕು ನಿಮಗೆ.
ಹೌದು.
ಸೊ ಹಾಗಾಗಿ ಸೇವಿಂಗ್ಸ್ ಬ್ಯಾಂಕಲ್ಲಿ ನಿಮ್ಮದು ಸ್ಯಾಲ್ರಿ ಬಂದು ಬೀಳ್ಬೋದು, ಅಲ್ಲೇ ಇಟ್ಕೊಳ್ಬೇಡಿ.
ಹ್ಞೂ
ಯಾಕಂದರೆ ಅಲ್ಲಿ ನಿಮಗೆ 2.5-3% ಇಂಟ್ರೆಸ್ಟ್ ಕೊಡೋದು, ಅದು ಎಂಥದಕ್ಕೂ ಸಾಕಾಗೋದಿಲ್ಲ.
ಪರ್ಸೆಂಟ್, ಹೌದು, ಕರೆಕ್ಟ್.
ಹಾಗಾಗಿ ನೀವೊಂದು FD ಮಾಡ್ಬೋದು.
ಹ್ಞೂ
ನೀವು FD ಮಾಡುವಾಗ ಕೂಡ ಒಂದು ಸಣ್ಣ ಸಣ್ಣ ಅಮೌಂಟಿದ್ದು ಬೇರೆ ಬೇರೆ FD ಮಾಡಿ ಇಡಿ,
ಹ್ಞೂ
ಅದು ನಿಮಗೆ ಬೇಕಾದಾಗ ತೆಗಿಬೋದು.
ಓಕೆ.
ಇನ್ನೊಂದು ನಿಮಗೆ ಶಾರ್ಟ್ ಟರ್ಮ್ ಡೆಟ್ ಫಂಡ್ ಅಂತ ಇರುತ್ತೆ, ಅದರಲ್ಲಿ ಕೂಡ ನಿಮಗೆ ಒಂದು FDಗೆ ಕೊಡುವಷ್ಟು ಇಂಟ್ರೆಸ್ಟ್ ಅಂದರೆ ಇದರಲ್ಲಿ ಒಂದು ಲಾಭ ಸಿಗುತ್ತೆ. ಹಾಗಾಗಿ ಶಾರ್ಟ್ ಟರ್ಮ್ ಡೆಟ್ ಫಂಡಲ್ಲಿ, ಮ್ಯೂಚುವಲ್ ಫಂಡಲ್ಲಿ ಹಾಕ್ಬೋದು.
ಹ್ಞೂ ಹ್ಞೂ
ಅಂದರೆ ನಿಮಗೆ ಲಂಪ್ಸಮ್ ದೊಡ್ಡ ಅಮೌಂಟ್ ಹಾಕಲಿಕ್ಕಿದ್ರೆ ಅದು ಶಾರ್ಟ್ ಟರ್ಮ್ ಡೆಟ್ ಫಂಡಲ್ಲಿ ಹಾಕ್ಬೋದು.
ಹ್ಞೂ
SIP ಕೂಡ ಮಾಡ್ಬೋದು, ಅದರಲ್ಲಿ ಸಿಸ್ಟಮ್ಯಾಟಿಕಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು.
ಹ್ಞೂ
ಆದರೆ ಒಂದು FDಯಲ್ಲಿ RDಯಲ್ಲಿ ಹಾಗೆ ಮಾಡಿ ಇಟ್ಕೊಳ್ಳಿ. ಈಗ ತುರ್ತು ಪರಿಸ್ಥಿತಿಗೆ ಎಷ್ಟು ಇಟ್ಕೊಳ್ಬೇಕಪ್ಪ ಅಂತ ಯೋಚಿಸಿದರೆ, ನೀವೊಂದು ನಿಮ್ಮ ಸಂಬಳ ತಿಂಗಳಿಗೆ ಎಷ್ಟು ಸಂಬಳ ಅದನ್ನು 6 ಅಥವಾ 12ರಿಂದ ಗುಣಿಸಿ ನೋಡಿ, ಅಂದರೆ ಮಲ್ಟಿಪ್ಲೈ ಮಾಡಿ ನೋಡಿ ಅಷ್ಟು. ಈಗ ಒಂದು 50,000 ನಿಮಗೆ ಸಂಬಳ ಬರೋದಾದರೆ ತಿಂಗಳಿಗೆ ಅದೊಂದು 6 ಇಂಟು 3 ಇಂಟು 6 ಆಗ ಒಂದು 3 ಲ್ಯಾಕ್ಸ್ವರೆಗೆ ಆಗುತ್ತೆ. ಅಥವಾ ಇಂಟು 12 ಮಾಡಿದರೆ ಒಂದು 6 ಲ್ಯಾಕ್ಸ್ವರೆಗೆ. ಸೊ ಬಿಟ್ವೀನ್ 3 to 6 lakhs ಒಂದು ತುರ್ತು ಪರಿಸ್ಥಿತಿಗೆ ಅಷ್ಟು ಹಣ ಇಟ್ಕೊಳ್ಳಿ.
ಹ್ಞೂ
ಯಾಕಂದರೆ ಈಗ ನಾವು ಕೋವಿಡ್ ಟೈಮಲ್ಲಿ ನೋಡಿದ್ದೇವೆ, ಕೆಲವ್ರದ್ದೆಲ್ಲ ಕೆಲಸ ಹೋಯಿತು. ಈಗ ಒಂದು 6 ತಿಂಗಳು 1 ವರ್ಷ ಅವರಿಗೆ ಕೆಲಸ ಸಿಕ್ಕಲಿಲ್ಲ.
ಕರೆಕ್ಟ್.
ಆಗ ಎಲ್ಲಿಂದ ಹಣ ತರೋದು?
ಅಲ್ವಾ?
ಒಂದಾ ಸಾಲ ಮಾಡಬೇಕು, ಹಾಗೇನಾದರೂ ಪರಿಸ್ಥಿತಿ ಬರ್ಬೋದು. ಅದಕ್ಕಾಗಿ ನಮ್ಮದೇ ಆದ ಹಣ ಇದ್ದರೆ ಅದರಿಂದಲೇ ತೆಗಿಬೋದು ಹಣ. ಹಾಗೆ ತುರ್ತು ಪರಿಸ್ಥಿತಿಗೆ ನಮಗೆ ಒಂದು ಹಣ ಇಟ್ಕೊಳ್ಳೇಬೇಕು, ಅದು ಒಂದು.
ಹ್ಞೂ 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 ಹ್ಞೂ
ಇನ್ನೊಂದು ರಿಟೈರ್ಮೆಂಟ್.
ಹ್ಞೂ
ಹೆಚ್ಚಿನವರು ಯೋಚಿಸೋದು ನಮಗೆ ಪ್ರಾವಿಡೆಂಟ್ ಫಂಡ ಇನ್ನೊಂದು ಪೆನ್ಷನ್ ಫಂಡ ಹಾಕಿದರೆ ಅದು ಸಾಕಾಗ್ತದೆ ಅಂತ.
ಹ್ಞೂ ಹ್ಞೂ
ಅದು ಸಾಕಾಗಲಿಕ್ಕಿಲ್ಲ. ಯಾಕಂದರೆ ನಾವು ಒಂದು ರಿಟೈರ್ ಆಗುವಾಗ 60 ವರ್ಷಕ್ಕೆ ರಿಟೈರ್ ಆದಾಗ ಇನ್ನು ಈಗ ಲೈಫ್ ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ ಉಂಟು. ಈಗ ನಿಮ್ಮ ಮನೆಯಲ್ಲೇ ನೋಡಿರ್ಬೋದು, ಜನರು 75, 80, 85 ಪ್ರಾಯದವರೆಗೆ ಬದುಕ್ತಾರೆ. ಈಗ ನೀವು 60ರ ಪ್ರಾಯದಲ್ಲಿ ರಿಟೈರ್ ಆದರೆ 80 ಪ್ರಾಯದವರೆಗೆ ಬದುಕಿರುವಾಗ 60ರಿಂದ 80 ಅಂದರೆ 20 ವರ್ಷ, ಅಷ್ಟು ಸಮಯ ನಮಗೆ ಸಂಬಳ ಬರುವುದಿಲ್ಲ. ಅದಕ್ಕಾಗಿ ನಾವು ಉಳಿತಾಯ ಮಾಡಿ ಇಡಲೇಬೇಕು. ಮತ್ತು ನಮಗೆ ಪ್ರಾಯ ಆದಾಗ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ಸ್ ಎಲ್ಲ ಜಾಸ್ತಿ ಆಗುತ್ತೆ. ಗಂಟು ನೋವು, ಸೊಂಟ ನೋವು, ಡಯಾಬಿಟೀಸ, BP ಅಂಥದ್ದೆಲ್ಲ ಜಾಸ್ತಿ ಆಗುತ್ತೆ. ಹಾಗಾಗಿ ಅದಕ್ಕಾಗಿ ನಿಮಗೆ ಖರ್ಚು ಜಾಸ್ತಿ ಆಗ್ತದೆ.
ಹ್ಞೂ
ಅದಕ್ಕಾಗಿ ಸ್ವಲ್ಪ ರಿಟೈರ್ಮೆಂಟಿಗೆ ಉಳಿತಾಯ ಮಾಡೋದು ಒಳ್ಳೆಯದು.
ಓಕೆ ಮ್ಯಾಮ್, ಇವಾಗ ಪೋಸ್ಟ್ ಆಫೀಸಲ್ಲಿ RD, ಇವಾಗ ನಮಗೆ ಕೆಲವರಿಗೆ PF ಇದ್ದರೆ ಫೈನ್, ಇಲ್ಲ ಅಂದರೆ PF ಇಲ್ಲದವರಿಗೆ ಬೇರೆ PPF ಅಂತ ಏನಾದರೂ ಆಪ್ಷನ್ಸ್ ಅಂತ ನಾನು ಜಸ್ಟ್ ಕೇಳಿದ್ದೀನಿ, ಇದು ಯಾವ ರೀತಿ ವರ್ಕ್ ಆಗುತ್ತೆ?
ಸೊ PPF ಅಂತ ಉಂಟು ನಿಮಗೆ, ಅದನ್ನು ಪೋಸ್ಟ್ ಆಫೀಸ್ ನಲ್ಲಿ ಓಪನ್ ಮಾಡ್ಬೋದು ಅಥವಾ ಬ್ಯಾಂಕಲ್ಲಿ ಕೂಡ ಕೆಲವು, ಅಂದರೆ ಪಬ್ಲಿಕ್ ಸೆಕ್ಟರ್ ಬ್ಯಾಂಕಲ್ಲೆಲ್ಲ ಆಫರ್ ಮಾಡ್ತಾರೆ.
ಹ್ಮ್ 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 ಹ್ಮ್
ನೀವೊಂದು ಬ್ಯಾಂಕಿಗೆ ಹೋಗಿ ಅಥವಾ ಪೋಸ್ಟ್ ಆಫೀಸಿಗೆ ಹೋಗಿ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಂದರೆ ನೀವು ಸ್ಯಾಲ್ರಿಯಲ್ಲಿ ಇಲ್ಲದಿದ್ದರೆ, ಬೇರೆ ಕೆಲಸದಲ್ಲಿ ಇಲ್ಲದಿದ್ದರೆ, ನಿಮ್ಮದು ಬಿಸ್ನೆಸ್ ಆದರೆ ನಿಮಗೆ PPF account ಒಂದು ಓಪನ್ ಮಾಡ್ಬೋದು.
ಹ್ಮ್ ಹ್ಮ್
ವರ್ಷಕ್ಕೆ ಒಂದು 1,50,000ದವರೆಗೆ ಅದರಲ್ಲಿ ಹಾಕ್ಬೋದು.
ಹ್ಮ್
ನಿಮ್ಮ ಮಕ್ಕಳ ಹೆಸರಲ್ಲಿ ಕೂಡ ಮಾಡ್ಬೋದು ಅದನ್ನು. ಸೊ ಅದು ಮಾಡಿದರೆ ಒಂದು ಥರದ ಉಳಿತಾಯ, ಮತ್ತು ಅದರಲ್ಲಿ ಒಂದು 15 ವರ್ಷ ಲಾಕ್ ಇನ್ ಪೀರಿಯಡ್ ಉಂಟು.
ಓಕೆ.
ಹಾಗೆ ಅದೊಂದು ಎಂಥ ಫೋರ್ಸ್ಡ್ ಸೇವಿಂಗ್ಸ್ ಅಂತ ಹೇಳ್ತಾರಲ್ಲ, ಅಂದರೆ ನಿಮಗೆ ಶಿಸ್ತು ಇಲ್ಲದಿದ್ದರೆ ಅದು ಶಿಸ್ತು ತರುವಂಥದ್ದು ನಮ್ಮಲ್ಲಿ.
ಹ್ಮ್ ಹ್ಮ್
ಹಾಗೆ PPF ಅಲ್ಲಿಯೂ ಹಾಕಿ ಇಡ್ಬೋದು.
ಓಕೆ.
ಹಾಗೆ ಒಂದು ಅಡ್ವಾಂಟೇಜ್ ಅಂದರೆ ಈಗ ಅದರಲ್ಲಿ ಈಗ ನೀವು ಲೋನ್ ಮಾಡಿದ್ದೀರಿ, ನಾಳೆ ಈ ಲೋನ್ ಕೊಟ್ಟ ನಿಮಗೆ ಲಾಸ್ ಆಯಿತು ಬಿಸ್ನೆಸ್ಸಲ್ಲಿ, ಅವರು ನಿಮ್ಮ ಮನೆ ಬಿಸ್ನೆಸ್ ಎಲ್ಲ ಅಟ್ಯಾಚ್ ಮಾಡಿಕೊಂಡು ಅದನ್ನು ತಗೊಂಡು ಹೋಗ್ತಾರೆ. ಆದರೆ ನಿಮ್ಮ PPF ಅನ್ನು ಮುಟ್ಲಿಕ್ಕೆ ಆಗೋದಿಲ್ಲ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದು PPF ಅಲ್ಲಿ ಇನ್ವೆಸ್ಟ್ ಮಾಡಿದರೆ ಅದು ನಿಮಗೆ ಬರ್ತದೆ.
ಓಕೆ, ಅದನ್ನು ಬಿಟ್ಟು ಬೇರೆ ಏನು ಅಡ್ವಾಂಟೇಜಸ್ ಇದೆ? ಯಾಕೆ ಸೇವಿಂಗ್ಸ್ಗಿಂತ PPF ಮಾಡಿಡ್ಬೋದು ಅಂತ?
ಅದೇ PPF ಒಂದು ಫೋರ್ಸ್ಡ್ ಸೇವಿಂಗ್ಸ್ ಅಂತ.
ಹ್ಮ್
ನಿಮಗೆ ಬೇರೆ ಈಗ ಮ್ಯೂಚುವಲ್ ಫಂಡಲ್ಲಿಯೂ ಹಾಕ್ಬೋದು, ಅಂದರೆ ನಿಮಗೆ ರಿಟೈರ್ಮೆಂಟಿಗೆ, ಅಥವಾ ಈಗ ಗೌರ್ಮೆಂಟ್ ಇದೊಂದು ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಂತ ಕೂಡ ಬಂದಿದೆ, ಅದರಲ್ಲಿ ಕೂಡ ಹಾಕ್ಬೋದು.
ಹ್ಮ್
ಈಗ ಆಪ್ಷನ್ ಉಂಟು, ಅಂದರೆ ನಿಮಗೆ ಕಂಪನಿಯಲ್ಲಿ ಬೇರೆಯವರಿಗೆ ಕೆಲಸ ಮಾಡೋದಿಲ್ಲದಿದ್ದರು, ಸ್ಯಾಲ್ರಿ ಇಲ್ಲದಿದ್ದರು ನಿಮಗೆ ಅದು NPS account open ಮಾಡಿ ಅದರಲ್ಲಿ ಹಾಕ್ಬೋದು ಹಣ.
ಹ್ಮ್ ಹ್ಮ್ ಓಕೆ, ಈ RD ಅಂದರೆ?
RD ಅಂದರೆ ರೆಕರಿಂಗ್ ಡೆಪಾಸಿಟ್ ಅಂತ ಹೇಳ್ತಾರೆ. ತಿಂಗಳು ತಿಂಗಳು ಒಂದು ಫಿಕ್ಸ್ಡ್ ಅಮೌಂಟ್ ಅದರಲ್ಲಿ ಹಾಕ್ಕೊಂಡು ಹೋಗ್ಬೋದು.
ಹ್ಮ್
ಅದು ಕೂಡ ಒಂದು ಥರದ್ದು ಶಿಸ್ತಿನ ರೀತಿಯಲ್ಲಿ ಸೇವ್ ಮಾಡೋದು, ಅಂದರೆ ಇನ್ವೆಸ್ಟ್ ಮಾಡುವ ವಾಹನ ಅದು ಕೂಡ.
ಹ್ಮ್ ಓಕೆ ಓಕೆ, ಆಲ್ಮೋಸ್ಟ್ ಇದರಲ್ಲೆಲ್ಲ ಲಾಭಾಂಶ ಸೇಮೇ ಇರುತ್ತಾ ಸೇವಿಂಗ್ಸಲ್ಲಿ?
ಹಾಂ, ಅಂದರೆ ನಿಮಗೆ ಈಗ PPF ಅಲ್ಲಿ ಸ್ವಲ್ಪ ಜಾಸ್ತಿ ಇರ್ಬೋದು, ಮತ್ತು ಇದು ಪೋಸ್ಟ್ ಆಫೀಸ್ ಮತ್ತು ಬ್ಯಾಂಕ್ ಆಲ್ಮೋಸ್ಟ್ ಸಿಮಿಲರ್ ಇರುತ್ತೆ ರಿಟರ್ನ್ಸ್, ಅಂದರೆ ನಿಮ್ಮ ಲಾಭ.
ಹ್ಮ್ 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 ಹ್ಮ್
ಮತ್ತು ನಿಮಗೆ ಮ್ಯೂಚುವಲ್ ಫಂಡಲ್ಲಿ, ಅದೇ ಇಕ್ವಿಟಿ ಮ್ಯೂಚುವಲ್ ಫಂಡಲ್ಲಿ ಹಾಕಿದರೆ ನಿಮಗೆ ಲಾಭಾಂಶ ಸ್ವಲ್ಪ ಜಾಸ್ತಿ ಇರ್ಬೋದು. ಯಾಕೆಂದರೆ ನಿಮ್ಮ ಲಾಭ ನಿಮ್ಮದು ಅಪಾಯದ ಮೇಲೆ ಉಂಟು.
ಹ್ಮ್
ಈಗ ನಿಮಗೆ ಬ್ಯಾಂಕಲ್ಲಿ ಹೆಚ್ಚಾಗಿ ಸೇಫ್ ಅಂದರೆ ನಮ್ಮ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ಅಥವಾ ಕೆಲವು ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ನಲ್ಲೆಲ್ಲ ನೀವು FD ಎಲ್ಲ ಹಾಕಿಟ್ರೆ ಅದು ನಿಮಗೆ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಹೆಚ್ಚು ಅಪಾಯ ಇಲ್ಲ.
ಹ್ಮ್
ಆದರೆ ನೀವು ಈಗ ಇಕ್ವಿಟಿ ಮಾರ್ಕೆಟಲ್ಲಿ ಹಾಕೋದಂದರೆ, ಈಗ ಒಂದು ವೇಳೆ ಈಗ ನೋಡಿ ನೀವು ಈಗ ಕಿಂಗ್ಫಿಶರ್ ಏರ್ಲೈನ್ಸ್ ಅಂತ ಒಂದು ಕಂಪನಿ ಇತ್ತು, ಅದು ಮತ್ತೆ ಬಂದಾಯಿತು. ಆಗ ನೀವು ಆ ಕಂಪನಿಯಲ್ಲಿ ಹೂಡಿಕೆ ಮಾಡಿದರೆ ಅದು ಲಾಸೇ ಆಯಿತು. ಈಗ ಅಂದರೆ ಕಂಪನಿ ಬಂದಾಯ್ತಲ್ಲ, ಅದರಿಂದ ಮತ್ತೆ ನಿಮಗೆ ಹಣ ಸಿಕ್ಕುವುದಿಲ್ಲ.
ಕರೆಕ್ಟ್. ಹ್ಮ್
ಹಾಗಾಗಿ ನಿಮಗೆ ಸ್ಟಾಕ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡುವಾಗ ಅಪಾಯವೂ ಜಾಸ್ತಿ, ಹಾಗೆ ನಿಮ್ಮದು ಲಾಭವೂ ಜಾಸ್ತಿ ಬರುತ್ತೆ ಅದರಲ್ಲಿ. ಹಾಗಾಗಿ ಇಕ್ವಿಟಿ ಮ್ಯೂಚುವಲ್ ಫಂಡಲ್ಲಿ ಕೂಡ ನೀವು ಹಾಕೋದಾದರೆ ನಿಮಗೆ ಬ್ಯಾಂಕ್ FDಗಿಂತ ಅಥವಾ ಪೋಸ್ಟ್ ಆಫೀಸ್ FDಗಿಂತ ಜಾಸ್ತಿ ಲಾಭ ಬರುತ್ತೆ, ಆದರೆ ಅಪಾಯವೂ ಉಂಟು. ಆದರೆ ಮ್ಯೂಚುವಲ್ ಫಂಡಲ್ಲಿ ನೀವು ಸಿಸ್ಟಮ್ಯಾಟಿಕ್ ಆಗಿ ಒಂದು 8 ವರ್ಷವ 10 ವರ್ಷ 15 ವರ್ಷ ಹಾಕಿಟ್ರೆ ನಿಮಗೆ ಲಾಭ ಖಂಡಿತ ಸಿಗುತ್ತೆ.
ಓಕೆ.
ಅದರಲ್ಲಿ ಒಂದು ಅಪಾಯ ಉಂಟು, ಆದರೆ ಹಣ ಹೋಗುವಂಥ ಅಪಾಯ ಇಲ್ಲ. ಮತ್ತು ತುಂಬ ಸಮಯ ನೀವು ಹೂಡಿಕೆ ಮಾಡಿಟ್ಕೊಂಡು ಹೋದರೆ ಅಪಾಯ ಕಡಿಮೆ ಕಡಿಮೆ ಆಗುತ್ತೆ. ಸೊ ನೀವು ಎಷ್ಟು ಸಮಯ ಅದರಲ್ಲಿ ಹೂಡಿಕೆ ಮಾಡಿದ್ರಿ ಅಷ್ಟು ನಿಮಗೆ ಅಪಾಯ ಕಡಿಮೆ, ಅದರಲ್ಲಿ ಲಾಭಾಂಶ ಜಾಸ್ತಿ ಆಗುತ್ತೆ.
ಓಕೆ. ಓಕೆ. ಇವಾಗ ನೀವು ಬ್ಯಾಂಕ್ ಬಗ್ಗೆ ಮಾತಾಡಿರೋ ಕಾರಣ ಕೇಳ್ತಾ ಇದ್ದೀನಿ. ಈ ಬ್ಯಾಂಕಲ್ಲಿ ಹೆಚ್ಚಾಗಿ ಬ್ಯಾಂಕಲ್ಲೂ ಕೆಲವೊಂದ್ಸಲ ಇನ್ಶೂರೆನ್ಸ್ ಸೇಲ್ ಮಾಡುವಂಥ ಅದನ್ನ ನೋಡಿದ್ದೀನಿ ನಾನು.
ಹ್ಮ್ ಹ್ಮ್
ಸೊ ಕಣ್ಮುಚ್ಚಿ ತೆಗೆಯೋದು ಕರೆಕ್ಟಾ ಅಥವಾ ಇದ್ರ ಬಗ್ಗೆ ಒಂದು ಸ್ವಲ್ಪ ಎನ್ಕ್ವೈರಿ ಮಾಡಬೇಕಾಗತ್ತಾ? Because bank ಅಂತ ಹೇಳಿದ್ರೆ ನಮಗೆ ನಂಬಿಕೆ ಜಾಸ್ತಿ ನೀವು ಹೇಳಿದ ಕೂಡಲೇ.
ಹ್ಮ್
ಸೊ ಅಲ್ಲಿ ಇನ್ಶೂರೆನ್ಸ್ ಸೇಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ?
ಈಗ ಬ್ಯಾಂಕಿನವರು ಅಂದರೆ ಜನರಿಗೆ ಬ್ಯಾಂಕ್ ಅಂದರೆ ಒಂದು ನಂಬಿಕೆ ಜಾಸ್ತಿ.
ಹ್ಮ್
ಆದರೆ ಇತ್ತೀಚಿನ ದಿನದಲ್ಲಿ ಅವರಿಗೆ ಏನಾಗಿದೆ ಅಂದರೆ ಅವರಿಗೆ ಕೂಡ ಈ ಮ್ಯೂಚುವಲ್ ಫಂಡ್ಸ್, ಇನ್ಶೂರೆನ್ಸ್ ಎಲ್ಲ ಮಾರಾಟ ಮಾಡಲಿಕ್ಕೆ ಟಾರ್ಗೆಟ್ ಕೊಟ್ಟಿದ್ದಾರೆ.
ಹ್ಮ್
ಅದಕ್ಕೆ ಏನಾಗಿದೆ ಅಂದರೆ ಈಗ ಅವರನ್ನು ಅಷ್ಟು ನಂಬಿಕೆಯಲ್ಲಿ ಅಪ್ರೋಚ್ ಮಾಡೋದು ಸರಿಯಲ್ಲ. ಯಾಕಂದರೆ ಅವರು ಎಂತಕ್ಕೆ ನಿಮಗೆ ಹಣ ಹಾಕಲಿಕ್ಕೆ ಹೇಳ್ತಾರೆ ಅದನ್ನು ಸ್ವಲ್ಪ ಯಾರಿಗಾದರೂ ಗೊತ್ತಿದ್ದವರ ಹತ್ರ ಒಂದು ಕೇಳಿ ಆ ಹೂಡಿಕೆಗೆ ಹಾಕೋದು ಒಳ್ಳೆಯದು. ಯಾಕೆಂದರೆ ಈಗ ನಾವು ತುಂಬ ಕೇಳಿ ಬರ್ತೇವೆ, ಅಂದರೆ ಕೇಳ್ಕೊಂಡಿದ್ದೇವೆ, ಅಂದರೆ ಜನರಿಗೆ ಇನ್ಶೂರೆನ್ಸ್ ಮಾರಿ ಅವರಿಗೆ ಗೊತ್ತೇ ಇರುವುದಿಲ್ಲ, ಇಲ್ಲಿ ಸೈನ್ ಹಾಕಿ ಅಲ್ಲಿ ಸೈನ್ ಹಾಕಿ ಇದು ಒಂಥರದ್ದು ಫಿಕ್ಸ್ಡ್ ಡೆಪಾಸಿಟ್ ಅಂತ ಹೇಳಿಕೊಂಡು ಸುಳ್ಳು ಹೇಳಿಕೊಂಡು ಇನ್ಶೂರೆನ್ಸ್ ಮಾರಿದ್ದ ಇದು ಉದಾಹರಣೆ ಉಂಟು. ಹಾಗಾಗಿ ಈಗ ಬ್ಯಾಂಕಿನವರು ಹೇಳಿದರು ಈ ಹೂಡಿಕೆ ಒಳ್ಳೆಯದು, ಅದು ಕಂಪಲ್ಸರಿ, ಈ ಇನ್ಶೂರೆನ್ಸ್ ತಗೊಳ್ಳೋದು ಕಂಪಲ್ಸರಿ ಅಂತೆಲ್ಲ ಹೇಳಿದರೆ ನೀವು ಒಂದು ಸ್ವಲ್ಪ ಅದನ್ನು ವಿಮರ್ಶೆ ಮಾಡಿ ಇನ್ನೊಬ್ಬರ ಹತ್ರ ಕೇಳಿ ಮತ್ತೆ ಹೋಗಿ ತಗೊಳ್ಳೋದು ಒಳ್ಳೆಯದು. ಹಾಗಾಗಿ ತುಂಬ ನಂಬಿಕೆಯಿಂದ ಬ್ಯಾಂಕಿನವರನ್ನು ಕೂಡ ನೋಡಬೇಡಿ, ಈಗ ಸ್ವಲ್ಪ ಜಾಗ್ರತೆಯಿಂದ ನೋಡ್ಕೊಳ್ಬೇಕಾಗ್ತದೆ. ಮತ್ತು ಬ್ಯಾಂಕಿನಲ್ಲಿ ಏನಾಗಿದೆ ಅಂದರೆ ಈಗ ನಿಮ್ಮ ಹಣ ಎಲ್ಲ ಬ್ಯಾಂಕಿನಲ್ಲಿದ್ದರೆ, ತುಂಬ FD ಎಲ್ಲ ಇದ್ದರೆ ಅವರಿಗೂ ಒಂದು ಥರದ್ದು ಆಸೆ ಬರುತ್ತೆ. ಅಂದರೆ ಈ ಜನರಿಗೆ ಈ ಜನಕ್ಕೆ ತುಂಬ ಹಣ ಉಂಟು ಬ್ಯಾಂಕಿನಲ್ಲಿ, ಅದಕ್ಕೆ ಇವರ ಹೆಸರಲ್ಲಿ ಒಂದೆರಡು ಇನ್ಶೂರೆನ್ಸ್ ಮಾಡಿ ಬಿಡುವ, ಆಗ ನಮ್ಮ ಟಾರ್ಗೆಟ್ ಮೀಟ್ ಆಗ್ತದೆ ಅಂತ ಎಲ್ಲ ಅವರ ತಲೆಯಲ್ಲಿ ಯೋಚನೆ ಬರಬಹುದು. ಹಾಗಾಗಿ ಅಂದರೆ ನಮ್ಮ ಗೊತ್ತಿದ್ದವರಲ್ಲಿ ಇಂಥ ಇದು ಏನು ವಿಚಾರ ಅಲ್ಲ, ಇಂಥ ಸಿಚುವೇಶನ್ ಆಗಿದೆ ಅಂದರೆ ಅವರಿಗೆ ಗೊತ್ತಿಲ್ಲದೆ ಇನ್ಶೂರೆನ್ಸ್ ತಗೊಂಡಿದ್ದಾರೆ.
ವಿಚಾರ ಮಾಡಿ. ಹ್ಮ್. ಓಕೆ.
ಮತ್ತು ನನ್ನ ಹತ್ರ ಬಂದು ಕೇಳಿದ್ದಾರೆ ಇದು ಏನು, ಅವರು FD ಅಂದರೆ ತುಂಬ ರಿಟರ್ನ್ಸ್ ಬರ್ತದೆ ಇದರಲ್ಲಿ, ಇದೊಂದು ಥರದ್ದು FD ಅಂತ ಹೇಳಿ ನನಗೆ ಮಾರಿದ್ದಾರೆ.
ಹ್ಮ್.
ಮತ್ತು ನೋಡುವಾಗ ಅದೊಂದು ಯೂನಿಟ್ ಲಿಂಕ್ಡ್ ಇನ್ಶೂರೆನ್ಸ್ ಪ್ಲ್ಯಾನ್ ಆಗಿತ್ತು.
ಮತ್ತು ನನಗೆ ಅನ್ನಿಸಿತು ಅವರಿಗೆ ಅದು ಸೂಟೇಬಲ್ ಅಲ್ಲ ಅಂತ. ಯಾಕಂದರೆ ಅವರಿಗೆ 45 ವರ್ಷ ದಾಟಿದೆ, ಅವರಿಗೆ ಅಂತ ಪ್ರಾಡಕ್ಟ್ ಸೂಟೇಬಲ್ ಅಲ್ಲ. ಆದರೂ ಅವರು ಬ್ಯಾಂಕಿನವರು ಮಾರಿದ್ದಾರೆ. ಈಗ ಅವರು ಮ್ಯಾನೇಜರ್ ಹತ್ರ ಹೋಗಿ ಮಾತಾಡುವಾಗ ನೀವು ಮಾರಿದವ್ರ ಹತ್ರವೇ ಕೇಳಿ ಅಂತ ಹೇಳ್ತಾ ಇದ್ದಾರಂತೆ. ಆ ಮಾರಿದವರಿಗೆ ಬೇರೆ ಕಡೆಗೆ ಟ್ರಾನ್ಸ್ಫರ್ ಆಗಿದೆ, ಅವರು ಇವರ ಫೋನ್ ತೆಗಿತಾ ಇಲ್ಲ, ರಿಸೀವ್ ಮಾಡ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಯಾಕಂದರೆ ಇನ್ಶೂರೆನ್ಸಿಗೆ ತುಂಬ ಹಣ ಕಟ್ಟಬೇಕಾಗುವ ಇದು ಬಂದಿದೆ ಅವರಿಗೆ. ಹಾಗಾಗಿ ಸ್ವಲ್ಪ ಬ್ಯಾಂಕಿನಲ್ಲಿಯೂ ನಿಮಗೆ ಅದು ಒಳ್ಳೆಯದು, ಇದು ಒಳ್ಳೆಯದು, ಇದು ತಗೊಳ್ಳಿ ಅದು ತಗೊಳ್ಳಿ ಅಂತ ಅವರು ಹೇಳಿದರೆ ಸ್ವಲ್ಪ ಜಾಗ್ರತೆಯಿಂದ ಅದನ್ನು ವಿಚಾರಿಸಿ, ಇನ್ನೊಬ್ಬರ ಹತ್ರ ವಿಚಾರಿಸಿ ಸ್ವಲ್ಪ ವಿಮರ್ಶೆ ಮಾಡಿ ಮತ್ತೆ ಅದನ್ನು ಅದರಲ್ಲಿ ಹಣ ಹಾಕಿ, ಅಥವಾ ಬೇಡ ಅಂತ ಹೇಳಿ. ಯಾಕೆಂದರೆ ನಿಮಗೆ ಬೇಡ ಅಂತ ಹೇಳುವ ಹಕ್ಕು ಉಂಟು. ಅಂದರೆ ಬ್ಯಾಂಕಿನವರು ಎಷ್ಟೇ ಒತ್ತಾಯ ಮಾಡಿದರೂ ನಿಮಗೆ ಬೇಡ ಅಂತ ಹೇಳುವ ಹಕ್ಕು ಉಂಟು. ಅದೊಂದು ನಿಮ್ಮ ಯೋಚನೆಯಲ್ಲಿ ಇರಬೇಕು.
ಇರಬೇಕು. ಸೊ ಮ್ಯಾಮ್, ಇದುವರೆಗೂ ಇಲ್ಲಿ ಬಗ್ಗೆ SIP ಆಗಿರ್ಬೋದು, SWP ಆಗಿರ್ಬೋದು, ಇದರ ಬಗ್ಗೆ ನಮಗೊಂದಷ್ಟು ಬೇಸಿಕ್ ಇನ್ಫಾರ್ಮೇಷನ್ ಯಾರಿಗೂ ಗೊತ್ತಿರಲ್ಲ. ಸೊ ಇನ್ ಡೆಪ್ತ್ ಇನ್ಫಾರ್ಮೇಷನ್ ತುಂಬಾ ಇದೆ, ಅದೊಂದು ಸಮುದ್ರ ಅಂತಲೇ ಹೇಳ್ಬೋದು ಅಲ್ವಾ? ಸೊ ಬೇಸಿಕ್ ಇನ್ಫಾರ್ಮೇಷನ್ ಕೊಟ್ರಿ, so thank you so much for that. So ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ SIP ಅಂದರೆ ಏನು, SWP ಅಂದರೆ ಏನು, ಯಾವ ರೀತಿ ಸೇವಿಂಗ್ಸ್ ಮಾಡಬಹುದು, ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬಹುದು, ಜಾಬಿಗೆ ಸೇರಿದ ಕೂಡಲೇ ನಾವು ಮಾಡಬೇಕಾಗಿರುವಂಥ ಫಸ್ಟ್ ಕೆಲಸ ಏನು, ಅದೇ ರೀತಿ ಬ್ಯಾಂಕಲ್ಲಿ ನಾವು ಇನ್ಶೂರೆನ್ಸ್ ಸೇಲ್ ಮಾಡೋದಾದರೆ ಯಾವ ರೀತಿ ಅದನ್ನ ನಾವು ಯೋಚನೆ ಮಾಡಿ ತಗೋಬೇಕಾಗುತ್ತೆ. ಸೊ ಇದರ ಬಗ್ಗೆ ಎಲ್ಲ ಒಂದು ಸಂಕ್ಷಿಪ್ತವಾಗಿ ಮಾಹಿತಿ ನಿಮಗೆ ಸಿಕ್ಕಿದೆ. ನೀವು ಒಂದು ವೇಳೆ Dr. Sukanya Rao ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದರೆ ಇವರ ಆಫೀಸ್ ಇರುವಂಥದ್ದು Citygate building, first floor, ಕದ್ರಿಯಲ್ಲಿ. So ಇವ್ರನ್ನಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಬಹುದು ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.